ಇಡೀ ರಾಜ್ಯದ 5 ಕೋಟಿ 23 ಲಕ್ಷ ನಮ್ಮ ಕರ್ನಾಟಕದ ಎಲ್ಲ ನಮ್ಮ ಬಿಗ್ ಬಾಸ್ ಹನುಮಂತುಗೆ ವೋಟ್ ಮಾಡಿದವರಿಗೆಲ್ಲ ನನ್ನ ಅನಂತ ಅನಂತ ಧನ್ಯವಾದಗಳು. ಭಾಳ ಹೆಮ್ಮೆಯ ವಿಷಯ, ನಮ್ಮ ಲಂಬಾಣಿ ಸಮಾಜದಲ್ಲಿ ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಬಡ್ನಿ ತಾಂಡಾದ ನಮ್ಮ ಸರಿಗಮಪ ಹನುಮಂತು ಅವರ ಬೆಳವಣಿಗೆ, ಅವರು ಬಿಗ್ ಬಾಸ್ನಲ್ಲಿ ಆಡಿದ ಆಟ, ಸುದೀಪ್ ಸರ್ ಅವರ ಪ್ರತಿಯೊಂದು ಅವರನ್ನು ಮೆಚ್ಚಿದ ಒಂದು ಈ ಕೊಡುಗೆಯನ್ನು ಕೊಟ್ಟಿದೆ ಬಿಗ್ ಬಾಸ್ ಮತ್ತು ಸುದೀಪ್ ಸರ್. ಅವರಿಗೆಲ್ಲರಿಗೂ ನನ್ನ ದುರ್ಗಾದೇವಿಯ ಮತ್ತು ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಕೊನೆ ತನಕ ಇರಲಿ ಅಂತ ಹೇಳಿ ಹಾರೈಸುತ್ತೇನೆ. ಹಾಗೂ ಹನುಮಂತು, ಇನ್ನು ಮುಂದೆ ನೀನು ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಒಬ್ಬ ಸಿನಿಮಾ ಹೀರೋ ಆಗಿ ಸಮಾಜದ ಇಡೀ ಜಗತ್ತಿನ ಮನಸ್ಸನ್ನು ಗೆಲ್ಲುವಂಥ ಶಕ್ತಿ ನಿನಗೂ ಕೊಡಲಿ ಎಂದು ನಾನು ಆಶಿಸುತ್ತೇನೆ, ಹಾರೈಸುತ್ತೇನೆ.